ಈ ವಿಡಿಯೋವನ್ನು ನಮ್ಮ ವೀಕ್ಷಕರಿಗೂ ಹಾಗೂ ನಮ್ಮ ರೈತ ಬಾಂಧವರಿಗೆ ಅರ್ಪಿಸುತ್ತಿದ್ದೇನೆ. ಈ ವಿಡಿಯೋದಲ್ಲಿ ತಿಳಿಸುವುದೇನೆಂದರೆ, ನಮ್ಮ ದೇಶೀಯ ತಳಿ ಏನು ನಾಟಿ ಹಸುಗಳು, ಹಳ್ಳಿಕಾರ ಅಂತ ಏನು ಕರಿತೀವೋ ಎಲ್ಲ ಕುಂಠಿತಗೊಳ್ಳುತ್ತವೆ, ಕುಸಿತಿದ್ದಾವೆ. ನಮ್ಮ ರೈತರು ಹಿಂದಿನಂತೆ ಮನೆಗೊಂದು ಕರುವನ್ನು ಸಾಕುತ್ತಾ ನಮ್ಮ ದೇಶೀಯ ತಳಿಯನ್ನು ಉಳಿಸಿಕೊಂಡು ನಮ್ಮ ನಾಟಿ ಅಮೃತ್ ಮಹಲು ಮತ್ತು ಹಳ್ಳಿಕಾರ್ ದನಗಳೇನಿದಾವೋ ಅವನ್ನು ಉಳಿಸ್ಕೊಂಡು ನಮ್ಮ ಮುಂದಿನ ಪೀಳಿಗೆಗೆ ಇದನ್ನು ಬೆಳೆಸ್ಕೊಂಡು ಹೋಗ್ಬೇಕು ಅಂತೇಳಿ ಕೇಳ್ಕೊಳ್ತೀನಿ. ನನ್ನ ವಿಡಿಯೋ ನೋಡ್ತಾ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.
ಹಲೋ, ಫೋನು ಇಲ್ಲಿ ಇಲ್ಲೇ ನೆಟ್ವರ್ಕ್ ಸಿಗ್ತಲ್ಲ ಇಲ್ಲಿ. ಇಲ್ಲಿ ನೆಟ್ವರ್ಕ್ ಪಾರ್ಟಿ ಬಿಡು, ಬಂದು ಮಾಡ್ತೇನೆ. ನೆಟ್ವರ್ಕ್ ಇಲ್ಲ ಇಲ್ಲಿ.
ಇವನೇನು ಹೇಳಿದ್ದೀರಣ್ಣ?
ಇವಕ್ಕೆ 2.5 ಲಕ್ಷ.
ಕಾ ಫೋನ್ ಮಾಡಿದ್ದೆ, ಮಾಡ್ತೀನಿ ಅಂತಂದ್ರು.
ಇವು 2.5, ಅವು 2.10.
ನೆಟ್ವರ್ಕ್ ಎಲ್ಲ ಸಿಗ್ತಲ್ಲ, ಬರ್ತಾ ಇದ್ದೀನಿ ಅಲ್ಲೇ.
2.10.
ಅದು ಆ ಕಡೆವು
ಅದು 2.10, ಅವು 2.5.
ಹಾಂ, ಕೇಳಿಸ್ತಾ ಇಲ್ಲ.
ಯಜಮಾನ್ರೆ ಏನು ಹೇಳಿದ್ದೀರಾ ಕಟ್ಸು? ಏನು ಹೇಳಿದ್ದೀರಾ ಕಟ್ಸ ಅಂದೆ?
ಯಾವುದು?
ಹಾಂ, ಎಷ್ಟು ತಗೊಂಡ್ರಿ?
ಇಲ್ಲ, ತಗೊಂಡಿದ್ದೀವಿ. ನಾನಪ್ಪ ಅವರು ತಕ್ಕೊಟ್ಟ ನಾವು ಹೊಡ್ಕೊಂಡು ಹೋಗಿ ಬಂದೆ.
ಹೌದಾ? ಅಣ್ಣ ಏನು ಹೇಳಿದ್ದೀರಾ? ಏನು ಹೇಳಿದ್ದೀರಾ ಬೆಲೆ?
1.60.
1.60.
ರಾಮ ರಾಮ ಎಂದರೆ ಸಾಕು ಮೈನವಿರೇಳುವುದು. ರಾಮ ರಾಮ ಎಂದರೆ ಸಾಕು ಮನಸ್ಸು ಕುಣಿಯುವುದು. ರಾಮ ರಾಮ ಎಂದರೆ ಸಾಕು ಮೈನವಿರೇಳುವುದು. ರಾಮ ರಾಮ ಎಂದರೆ ಸಾಕು. ರಾಮ ರಾಮ ಎಂದರೆ ಸಾಕು ಕತ್ತಲು ಕರಗುವುದು. ರಾಮ ರಾಮ ಎಂದರೆ ಸಾಕು ಕತ್ತಲು ಕರಗುವುದು.
ಐ ನಿಮ್ಮ ಅಣ್ಣ ಏನು ಹೇಳಿದ್ದೀರಾ?
1.40.
ಇದೇನು ಹೇಳಿದ್ರಿ? ಒಂಟಿನ ಇವು ಜೊತಿನ?
ಮತ್ತೆ
ಏನು ಹೇಳಿದ್ದೀರಿ ಇದು? ಯಾವ ಊರಣ್ಣ ನಿಮ್ಮದು?
ನಾಳೆ.
ಎಷ್ಟು ಜೊತೆ ಹಾಕಿದ್ದೀರಿ?
ಈಗ
ತಗೊಂಡ್ರಣ್ಣ? ತಗೊಂಡ್ರಿ. ಎಷ್ಟು ತಗೊಂಡ್ರಿ? 65.
ಏನು ಹೇಳ್ತಾರೆ ಯಜಮಾನ್ರವು? 85 ಹೇಳ್ತಾರೆ. ಕರುಗಳು ನಿಮ್ಮ ಅಣ್ಣ? ಏನು ಹೇಳಿದ್ದೀರ ಇವು? ಕರುಗಳು ನಿಮ್ಮ
ನಮ್ಮೂರಣ್ಣ ಎಲ್ಲ
ಏನು ಹೇಳ್ತಾರಣ್ಣ ಬೆಲೆ ಗೊತ್ತು?
ಅವ್ರು 58 ಹೇಳ್ತಾವ್ರೆ.
58 ಹೇಳ್ತಾರೆ.
ಏನ್ ಹುಡ್ದಾರ್ದಾಗ ಇಟ್ಕೊಡ್ತೇನ್ರಿ? ಏ ಈಗ ಇಟ್ಕೊಂಬೋಗು. ಮತ್ ನೀ ಅಲ್ಲ ಹಗ್ಗ ಬಿಚ್ಚಿಟ್ಕೊಡ್ತೀನಿ, ಮತ್ತೆ ಇನ್ನೇನು ಹೇಳ್ತಾರೆ ನಿನಗೆ? ಏನಣ್ಣ ಮತ್ತೀಗ? ಅಲ್ಲ, ಲಕ್ಷ ಕಟ್ಟಲೆ ವ್ಯಾಪಾರ ಮಾಡ್ತೀನಿ ಅಂತ
100 ರೂಪಾಯಿ ಕೊಟ್ರು ಅವ್ರು ಯಾರು ಕೊಡ್ಲಿಲ್ಲ ಹೇಳು.
ನೋಡ್ರಿ. ಎತ್ಕೆ ಏನೇ ಆಗ್ಲಿ
100 ರೂಪಾಯಿ ಕೊಟ್ರು ಅವ್ರು ಕೊಡ್ಲಿಲ್ಲ.
ಮನಿಕಂಡು ಎತ್ಕೊಂಡು ಜಗಳ ಕೊಟ್ಟೆ. ನೀನೇನು ಹೊಡೆದಿದ್ದು, ಯಾರೋ ಹೊಡೆದವ್ರಿ. ಬೇಡ ನನಗೆ.